Hi hello, welcome to my channel. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಎರಡು ಜೀವ ಒಂದೇ ಭಾವ. ಅಂದು ನಾನು ಆಫೀಸ್ ಮುಗಿಸಿ ಹೊರಡುವುದು ತಡವಾಗಿತ್ತು. ಕೊನೆಯ ಸೀಟಿನಲ್ಲಿ ಕುಳಿತ ನನಗೆ ನನ್ನ ಕಾಲ ಬಳಿ ಏನೋ ವಸ್ತು ಇರುವ ಅನುಭವ. ಬಗ್ಗಿ ಅದನ್ನ ತೆಗೆದುಕೊಂಡೆ. ಅರೆ, ಯಾವುದೋ ಡೈರಿ, ಎಷ್ಟು ಚೆನ್ನಾಗಿದೆ ಇದು, ಯಾರದೋ ಏನೋ. ಮುಖಪುಟದಲ್ಲಿ ಸಾನ್ವಿ ಎಂಬ ಹೆಸರಿತ್ತು, ಅಡ್ರೆಸ್ ಕೂಡ ಇತ್ತು. ಅಯ್ಯೋ, ಅಷ್ಟು ದೂರ ಯಾರೋಗಿ ಕೊಡ್ತಾರೆ ಅಂತ ಹುಡಾಪೆ ಮಾಡಿ ಅದನ್ನು ನನ್ನ ಹ್ಯಾಂಡ್ ಬ್ಯಾಗ್ ಒಳಗೆ ತೂರಿಸಿ ಬಸ್ಸಿಳಿದು ಮನೆಗೆ ಹೋದೆ. ಇರೋದು ಒಬ್ಬಳೇ ಆದ್ದರಿಂದ ಹೊಟ್ಟೆಗೆ ಏನೋ ಸ್ವಲ್ಪ ತಿಂದು ಬೆಡ್ ಮೇಲೆ ಮಲಗಿದವಳಿಗೆ ಬ್ಯಾಗ್ನಲ್ಲಿರೋ ಡೈರಿ ನೆನಪಾಗಿ ಅದನ್ನು ಹಿಡಿದು ಕುಳಿತೆ. ಅಯ್ಯೋ, ಬೇರೆಯವರ ಡೈರಿ ಓದೋದು ತಪ್ಪು ಅಂತ ಅನಿಸಿದರೂ ಅದು ಅಚಾನಕ್ಕಾಗಿ ಸಿಕ್ಕಿದೆ. ಕಳೆದುಕೊಂಡಿರುವುದು ಅವರ ತಪ್ಪು ಅಂತ ಅನಿಸಿ ಮೊದಲ ಪುಟ ತೆರೆದೆ. ನನ್ನ ಅಣ್ಣ ಮನೆಯಲ್ಲೇ ಇದ್ದಾನೆ, ನಾಳೆಯಿಂದ ಏನೆಲ್ಲ ಆಗುತ್ತೋ ಅದೆಲ್ಲ ಈ ಡೈರಿಯಲ್ಲಿ ಬರೆದು ಇಡಬೇಕು ಅನಿಸ್ತಾ ಇದೆ. ಮುಂದೆ ನನ್ನ ಅಣ್ಣನಿಗೆ ತನ್ನ ಮಕ್ಕಳಿಗೆ ಕತೆ ಹೇಳೋಕೆ ಇದು ಉಪಯೋಗ ಆಗುತ್ತೆ. ಮೊದಲ ಪುಟದಲ್ಲಿ ಇದಷ್ಟೇ ಇದ್ದಿದ್ದು. ಅಣ್ಣ, ನಿಂಗೆ ತಿಂಡಿಗೆ ಇವತ್ತು ಚಿತ್ರಾನ್ನ ಮಾಡ್ತೀನಿ ಕಣೋ, ನಿಂಗೆ ಇಷ್ಟ ಅಲ್ವಾ? ಅವನ ಕಡೆ ತಿರುಗಿ ಹೇಳಿ ಅಡುಗೆ ಮನೆ ಒಳಗೆ ಹೋದೆ. ಅರ್ಧ ಗಂಟೆಯಲ್ಲಿ ಚಿತ್ರಾನ್ನ ಮಾಡಿ ತಟ್ಟೆಗೆ ಬಡಿಸಿಕೊಂಡು ಅವನ ಮುಂದೆ ಕೂತು ಒಂದೊಂದೇ ತುತ್ತು ಅವನಿಗೆ ತಿನ್ನಿಸುತ್ತಾ, ಹೇಗಿದೆ ಅಣ್ಣ, ಇಷ್ಟ ಆಯ್ತಾ ಎಂದೆ. ಚಿನ್ನಮ್ಮ, ನೀನು ಹೇಗೆ ಮಾಡಿದ್ರೂ ಕೂಡ ನನಗೆ ತುಂಬ ಇಷ್ಟ ಆಗುತ್ತೆ ಕಣೋ ಎಂಬ ಪ್ರೀತಿ ಮಾತಿಗೆ ನನ್ನ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಅವನಿಗೆ ಕಾಣದ ಹಾಗೆ ಅದನ್ನು ಒರೆಸಿಕೊಂಡೆ. ಅವನು ನೋಡಿಬಿಟ್ಟರೆ ಅಷ್ಟೇ, ಆಕಾಶ ಭೂಮಿ ಒಂದು ಮಾಡಿಬಿಡ್ತಾನೆ. ನನ್ನ ಕಣ್ಣಲ್ಲಿ ಒಂದು ಹನಿ ನೀರು ಬರೋದು ಇರಲಿ, ನನ್ನ ಮುಖ ಸ್ವಲ್ಪ ಸಪ್ಪಗೆ ಮಾಡಿದರೂ ಅವನ ಕೋಪ ತಾರಕಕ್ಕೆ ಏರಿಬಿಡುತ್ತದೆ. ಅದು ಕೋಪ ಅಲ್ಲ, ನಾನು ನೊಂದುಕೊಂಡಾಗ ಅವನಿಗೆ ಆಗೋ ನೋವು, ಅದನ್ನ ತಿಳಿಸೋ ಭಾಷೆ ಕೋಪ. ಯಾಕೆಂದರೆ ನಾನು ಕೋಪದಲ್ಲಿ ಹೇಳಿದರೆ ದಾರಿಗೆ ಬರೋದು ಅನ್ನೋದು ಅವನಿಗೆ ಚೆನ್ನಾಗಿ ಗೊತ್ತು. ಒಂದು ವೇಳೆ ಅವನು ಕೂಡ ನನ್ನ ಜೊತೆ ಭಾವನಾತ್ಮಕವಾಗಿ ಬಿಟ್ಟರೆ ನಾನಿನ್ನೂ ಹೆಚ್ಚು ಕಣ್ಣೀರು ಆಗ್ತೀನಿ ಅನ್ನೋದು ಅವನು ಚೆನ್ನಾಗಿ ಬಲ್ಲ. ಅದಕ್ಕಾಗಿಯೇ ಅವನು ಕೋಪ ಅನ್ನೋ ಅಸ್ತ್ರವನ್ನು ಪ್ರಯೋಗ ಮಾಡಿ ನನ್ನನ್ನು ಸುಮ್ಮನಾಗಿಸಿ ಬಿಡ್ತಾನೆ. ಹೀಗೆ ಅವನಿಗೆ ತಿಂಡಿ ತಿನ್ನಿಸಿ ಅವನನ್ನು ಮಲಗಿಸಿ ಒಂದು ಪುಸ್ತಕ ಹಿಡಿದು ಕುಳಿತ ನಾನು ಸುಮಾರು ಹದಿನೈದು ವರ್ಷ ಹಿಂದೆ ಹೋಗಿಬಿಟ್ಟೆ. ನಾನಾಗ ಹತ್ತು ವರ್ಷದ ಹುಡುಗಿ. ಪ್ರತಿದಿನ ನನ್ನ ಅಮ್ಮ ಶಾಲೆಗೆ ಊಟದ ಡಬ್ಬಿ ಕೊಟ್ಟು ಕಳಿಸ್ತಾ ಇದ್ಲು. ನಾನು ಐದನೇ ತರಗತಿಯಲ್ಲಿ ಇರಬೇಕಾದರೆ ನನ್ನ ಅಣ್ಣ ತಾರಕ್ ಏಳನೇ ತರಗತಿ. ಅವನ ಪರಿಚಯ ಆಗಿದ್ದೇ ಒಂದು ಆಕಸ್ಮಿಕ. ಒಮ್ಮೆ ಊಟ ಮಾಡಿ ಕೈ ತೊಳೆಯಲು ಕೊಳಾಯಿ ಬಳಿ ಹೋದಾಗ ಅಲ್ಲಿದ್ದ ಹೊದ್ದೆ ನೆಲದಲ್ಲಿ ಜಾರಿ ಬಿದ್ದು ಅಮ್ಮ ಎಂದಾಗ ಅಲ್ಲೇ ಹತ್ತಿರದಲ್ಲಿ ಕುಳಿತಿದ್ದ ಇವನು ಓಡಿ ಬಂದಿದ್ದ.
ಎಲ್ಲರೂ ನನ್ನ ನೋಡಿ ನಗ್ತಾ ಇರಬೇಕಾದರೆ ಇವನು ನನ್ನ ಕೈ ಹಿಡಿದು ಮೇಲೆ ಎತ್ತಿ ನನ್ನ ಕೈಕಾಲಿಗೆ ಆಗಿದ್ದ ಕೆಸರನ್ನು ಅಲ್ಲಿಯೇ ಇದ್ದ ನೀರಿನಲ್ಲಿ ಶುಚಿ ಮಾಡಿದ. ಅಂದು ಅವನಲ್ಲಿ ನಾನು ನನ್ನ ಅಮ್ಮನನ್ನು ಕಂಡೆ, ನನ್ನ ಅಪ್ಪನನ್ನು ಕಂಡೆ, ದೇವರು ನನಗೆ ನೀಡಿಲ್ಲದ ಒಬ್ಬ ಅಣ್ಣನನ್ನು ಕಂಡೆ. ಅಷ್ಟಕ್ಕೂ ಅವನು ನನ್ನ ಒಡ ಹುಟ್ಟಿದ ಅಣ್ಣ ಅಲ್ಲ, ಆದರೆ ಅದಕ್ಕಿಂತ ಹೆಚ್ಚು ಅವನು. ಅಂದು ಅವನು ತುಂಬ ಪೆಟ್ಟಾಯ್ತಾ ಎಂದು ನನ್ನನ್ನು ಅಕ್ಕರೆಯಿಂದ ಮಾತನಾಡಿಸಿದ ಪರಿ ಅವನಿಗೆ ನನ್ನ ಮನಸ್ಸಲ್ಲಿ ಅಣ್ಣ ಅನ್ನೋ ಸ್ಥಾನ ನೀಡಿಬಿಟ್ಟಿತ್ತು. ಅವನ ಆ ಪರಿಯ ಕಾಳಜಿಗೆ ನಾನೇನೂ ಹೇಳದೆ ಇಲ್ಲ ಎಂದು ತಲೆಯಾಡಿಸಿದೆ ಅಷ್ಟೇ. ಊಟದ ಬೆಲ್ಲಾದಾಗ ಎಲ್ಲರೂ ಅವರ ಡಬ್ಬಿ ತೆಗೆದು ಊಟ ಮಾಡಿದರೆ ಇವನು ಮಾತ್ರ ಒಂದು ಪುಸ್ತಕ ಹಿಡಿದು ಅದರ ಒಳಗೆ ಮುಖ ತೋರಿಸಿ ಕುಳಿತು ಬಿಡ್ತಾ ಇದ್ದ. ನಾನವನನ್ನು ನೋಡಿದಾಗ ಒಂದು ಸಣ್ಣ ಮುಗುಳ್ನಗು ಅಷ್ಟೇ ಅವನ ಕಡೆಯಿಂದ. ಮತ್ತೆ ಪುಸ್ತಕದ ಒಳಗೆ ಅವನ ಮುಖ ಮಾಡಿದ. ಒಮ್ಮೆ ಅವನ ಬಳಿ ಕೂರಬೇಕೆನಿಸಿತು. ಅಂದು ಅಮ್ಮ ಚಿತ್ರಾನ್ನ ಮಾಡಿ ಡಬ್ಬಕ್ಕೆ ಕೊಟ್ಟಿದ್ದಳು. ಅವನು ಎಂದಿನಂತೆ ಪುಸ್ತಕದ ಒಳಗೆ ತಲೆ ಇಟ್ಟು ಕುಳಿತಿದ್ದ. ಹತ್ತಿರ ಹೋದೆ. ನನಗೆ ಅವನನ್ನು ಮಾತನಾಡಿಸಲು ಯಾವುದೇ ಭಯ ಆಗಲಿಲ್ಲ. ಏನೋ ಆತ್ಮೀಯ ಭಾವ. ಅಣ್ಣ ಎಂದೆ. ಅವನು ತಲೆ ಎತ್ತಿ ನನ್ನ ನೋಡಿ ಮತ್ತೊಮ್ಮೆ ಮುಗುಳ್ನಕ್ಕ. ನಾನವನ ಪಕ್ಕ ಕುಳಿತೆ. ಏನು ಎಂಬಂತೆ ನನ್ನ ಕಡೆ ಪ್ರಶ್ನಾರ್ಥಕವಾಗಿ ನೋಡಿದ. ನಾನು ನನ್ನ ಡಬ್ಬಿ ಅವನಿಗೆ ನೀಡಿದೆ. ಬೇಡ, ನನ್ನದು ಮನೆಯಲ್ಲೇ ಊಟ ಆಗಿದೆ ಎಂದು ಡಬ್ಬಿ ವಾಪಸ್ ಕೊಡಲು ಬಂದಾಗ ನಾನೇ ಅವನಿಗೆ ತಿನ್ನಿಸಿದೆ. ಅರೆ, ಕಣ್ಣೀರು! ಅಣ್ಣ, ಯಾಕೆ ಅಳ್ತಾ ಇದೀಯಾ? ನಿಂಗೆ ಇಷ್ಟ ಆಗ್ಲಿಲ್ವಾ ಎಂದೆ ನನ್ನ ನೀರಿನ ಬಾಟಲಿ ಅವನ ಕೈಗೆ ಕೊಟ್ಟು. ಹಸಿವಾಗ್ತಿದೆ ಎಂದ ಮೆಲ್ಲಗೆ. ನನ್ನ ಡಬ್ಬಿಯಲ್ಲಿ ಇದ್ದ ಎಲ್ಲ ಊಟ ಮುಗಿಸಿ, ಇಂಥ ಊಟ ನಾನು ಮಾಡಿಲ್ಲ, ತುಂಬ ಚೆನ್ನಾಗಿತ್ತು, ನಿನ್ನ ಹೆಸರು ಏನು ಎಂದು ಕೇಳಿದ. ಸಾನ್ವಿ ಎಂದೆ ಡಬ್ಬಿ ಮುಚ್ಚಿ ಬ್ಯಾಗ್ಗೆ ಹಾಕುತ್ತಾ. ಅಂದಿನಿಂದ ಪ್ರತಿದಿನ ನಾನು ಅವನಿಗೆ ಡಬ್ಬಿ ಕೊಟ್ಟು ಕೂರುತ್ತಿದ್ದೆ. ಅವನು ಊಟ ಮಾಡಿ ತೃಪ್ತಿಯಿಂದ ನನಗೆ ಒಂದು ನಗು ರವಾನಿಸುತ್ತಿದ್ದ. ಸಾನು, ಸ್ವಲ್ಪ ನೀರು ಕೊಡೋ. ನನ್ನದೇ ಲೋಕದಲ್ಲಿ ಇದ್ದ ನನ್ನನ್ನು ಅಣ್ಣನ ಕರೆ ವಾಸ್ತವಕ್ಕೆ ಮರಳಿ ತಂದಿತ್ತು. ಅಯ್ಯೋ, ಅಣ್ಣ ಕರೆದಿಲ್ಲ ಅಂದಿದ್ರೆ ಇನ್ನೂ ಒಂದಷ್ಟು ನಮ್ಮ ಜೀವನದ ಬಗ್ಗೆ ನಾ ಮೆಲುಕು ಹಾಕಿ ಕೂರಬಹುದಿತ್ತು. ಇರ್ಲಿ, ಅಣ್ಣನಿಗೆ ನೀರ್ ಬೇಕು, ಕೊಡೋಣ. ಅಣ್ಣ, ನೀರು. ಮುದ್ದು, ನನ್ನಿಂದ ನಿಂಗೆ ತುಂಬಾ ಕಷ್ಟ ಅಲ್ವಾ? ಈ ಅಣ್ಣ ನಿಂಗೆ ಬರೀ ಹೀಗೆ ತೊಂದರೆಯನ್ನೇ ಕೊಡ್ತಿದ್ದಾನೆ ಅಲ್ವಾ? ಈ ಅಣ್ಣ ಬಿಡ್ತು ಅನ್ನು. ಮತ್ತೊಮ್ಮೆ ಇಂತಹ ಮಾತು ನಿನ್ನ ಬಾಯಿಂದ ಬಂದರೆ ನನ್ನ ಮೇಲಾಣೆ. ಸಾನು, ನಾನು ಹುಷಾರಾಗೋಕೆ ಇನ್ನೂ ಎಷ್ಟು ದಿನ ಬೇಕು? ಅಣ್ಣ, ನಾನು ಹೇಳಿದ ಹಾಗೆ ನೀನು ಕೇಳಿದ್ರೆ ಇನ್ನು ಒಂದೇ ತಿಂಗಳಲ್ಲಿ ನೀನು ಫುಲ್ ಹುಷಾರಾಗಿ ಮತ್ತೆ ನಿನ್ನ ಕೆಲಸಕ್ಕೆ ಹೋಗ್ತೀಯಾ? ಹೋಗ್ಲೇಬೇಕು ಅಲ್ವಾ ಸಾನು? ನಾನು ಇಷ್ಟು ವರ್ಷ ಈ ಕೆಲಸಕ್ಕಾಗಿ ಪ್ರಯತ್ನ ಮಾಡಿರೋದು ಯಾವ ಕಾರಣಕ್ಕೆ ಅನ್ನೋದು ನೆನಪಿದೆ ಅಲ್ವಾ?
ಅಣ್ಣ, ಅದೆಲ್ಲ ಬಿಟ್ಟು ಬಿಡೋಣ. ನಾವು ಏನೇ ಮಾಡಿದ್ರೂ, ಏನೇ ಸತ್ಯ ನಮಗೆ ತಿಳಿದರೂ ಅದರಿಂದ ಅಪ್ಪ ಅಮ್ಮನ ವಾಪಸ್ ನಾವು ಬದುಕಿಸೋಕೆ ಆಗಲ್ಲ ಅಲ್ವಾ? ಇದೆಲ್ಲ ಬೇಡ ಕಣೋ. ಇವಾಗ ನಿನ್ನ ಈ ಪರಿಸ್ಥಿತಿಗೆ ನಾನೇ ಕಾರಣ. ಕಣ್ಣೀರು ನನ್ನ ಕೆನ್ನೆ ಮೇಲೆ ಅರಿಯಲು ಶುರುವಿಟ್ಟಿತು. ಹುಚ್ಚಿ, ನೀನ್ ಹೀಗೆ ಆದ್ರೆ ನಾನು ಇವತ್ತೇ ಕೆಲಸಕ್ಕೆ ಹೋಗ್ತೀನಿ ನೋಡು. ಒಂದು ಸತ್ಯ ಕಂಡು ಹಿಡಿದು ಅಪ್ಪ ಅಮ್ಮನ ಸಾವಿಗೆ ನ್ಯಾಯ ಕೊಡಿಸೋದು ಬೇಡವಾ ಕಂದ? ಅವರು ನಿಂಗೆ ಮಾತ್ರ ಅಮ್ಮ ಅಲ್ಲ ಕಣೋ. ಅವರ ಕೈ ಊಟ ತಿಂದು ನಾನು ಬೆಳೆದಿದ್ದೀನಿ. ನನಗೂ ಕೂಡ ಅವರು ಅಮ್ಮ ಕಣೋ ಮುದ್ದು. ಅವರ ಹಾಗೂ ಅಪ್ಪನ ಸಾವಿಗೆ ಯಾರೇ ಕಾರಣ ಆಗಿರಲಿ, ಅವರನ್ನು ಹುಡುಕೇ ಹುಡುಕುತ್ತೀನಿ. ತುಂಬ ಕಾತರ ಇದೆ ಓದೋಕೆ, ಆದರೆ ಸಮಯ ಆಗ್ತಿದೆ. ನಾಳೆ ಓದಿದ್ರೆ ಆಯ್ತು. ಹೇಗಿದ್ರೂ ಈ ಡೈರಿ ಈಗ ನಂದೇ ಅಲ್ವಾ? ನಗುತ್ತಾ ಡೈರಿ ಮುಚ್ಚಿಟ್ಟು ನಾನು ನಿದ್ರೆ ಹೋದೆ. ನಾನು ಯಾರು ಅನ್ನೋ ಪ್ರಶ್ನೆನಾ? ನಾನು ಅಂಜನಾ. ಈ ಡೈರಿ ಓದುತ್ತಿದ್ದರೆ ನಂಗೂ ಒಬ್ಬ ಅಣ್ಣ ಇರಬೇಕಿತ್ತು ಅನಿಸ್ತಾ ಇದೆ. ಅಣ್ಣ, ನಾಳೆ ಚೆಕಪ್ಗೆ ಹೋಗ್ಬೇಕು, ನೆನಪಿದೆ ಅಲ್ವಾ? ಹೂ ಕಣೋ, ಹೋಗೋಣ. ಹೋಗ್ಲಿಲ್ಲ ಅಂದ್ರೆ ನೀನ್ ಬಿಡ್ತೀಯಾ? ಸರಿ, ಮಲ್ಗು ಅಣ್ಣ, ನೀನು ಅಡುಗೆ ಮಾಡಿ ಬಂದು ನಿನ್ನ ಕರಿತೀನಿ. ಅನ್ನ ಸಾಂಬಾರ್ ಮಾಡಿ ಪಕ್ಕಕ್ಕಿಟ್ಟು ಸಮಯ ನೋಡಿದೆ. ಅಯ್ಯೋ, ಇನ್ನೂ ಹನ್ನೆರಡು ಗಂಟೆ. ಅವನಿನ್ನೂ ಸ್ವಲ್ಪ ಹೊತ್ತು ಮಲಗಲಿ, ಆಮೇಲೆ ಊಟಕ್ಕೆ ಕರೆದರೆ ಆಯ್ತು. ಅವತ್ತು ನಾನು ಸ್ಕೂಲ್ನಲ್ಲಿ ಇವನಿಗೆ ಊಟ ಕೊಡೋದನ್ನ ನನ್ನ ಪಕ್ಕದ ಮನೆಯ ಹುಡುಗಿ ನೋಡಿ ಸಂಜೆ ಅಮ್ಮನಿಗೆ ಹೇಳಿದ್ದಳು. ಆಗ ಅಮ್ಮ ನನಗೆ ಒಂದೆರಡು ಏಟು ಕೊಟ್ಟು ಬೈದಾಗ, ಅಮ್ಮ, ಅವನು ನಂಗೆ ಅಣ್ಣ. ನಾನು ಬಿದ್ದು ನನ್ನ ಕೈಕಾಲು ಕೆಸರಾದಾಗ ಎಲ್ಲರೂ ನನ್ನ ನೋಡಿ ನಕ್ಕರು. ಅವನು ನನ್ನ ಕೈ ಹಿಡಿದು ಮೇಲೆ ಎತ್ತಿದ ಎಂದೇ ಯಾವುದೇ ಭಯವಿಲ್ಲದೆ. ಅವನ್ ಯಾರೋ ಏನೋ, ನಿಮ್ಮಪ್ಪ ಬರ್ಲಿ ಹಿರೋ, ನಿಂಗೆ ಬುದ್ಧಿ ಕಲಿಸ್ತೀನಿ ಅಂತ ಅಮ್ಮ ಹೇಳಿದಾಗ ಅಪ್ಪ ಕೂಡ ಅಲ್ಲಿಗೆ ಬಂದರು. ಅಪ್ಪ ನಮ್ಮ ಎಲ್ಲ ಸಂಭಾಷಣೆ ಕೇಳಿ ಆಗಿತ್ತು. ಚಿಕ್ಕ ಮಗು, ನೀನ್ಯಾಕೆ ಅಷ್ಟೊಂದು ರಂಪ ಮಾಡ್ತಿದೀಯಾ ಅಂತ ಅಮ್ಮನಿಗೆ ಬುದ್ಧಿ ಹೇಳಿ ಅಪ್ಪ ನನ್ನ ಅವರ ಜೊತೆ ಅಂಗಡಿಗೆ ಕರೆದುಕೊಂಡು ಹೋದರು. ಅವರು ತಾರಕ್ನ ಬಗ್ಗೆ ಎಲ್ಲ ಕೇಳಿದ್ರು. ಆದ್ರೆ ನಂಗೆ ಇನ್ನೂ ಅವನ ಹೆಸರೇ ಗೊತ್ತಿರಲಿಲ್ಲ. ನಾಳೆ ಹೆಸರು ಊರು ಕೇಳಿ ಬಾ ಅಂತ ಅಪ್ಪ ಹೇಳಿದಾಗ ನಾನು ಸರಿ ಎಂದೆ. ಅಂದು ನಾನು ಅಣ್ಣನ ಬಳಿ ಹೋಗಿ, ನಂಗೆ ನಿನ್ನ ಹೆಸರು ಗೊತ್ತಿಲ್ಲ, ನಮ್ಮ ಅಪ್ಪ ಕೇಳೋಕೆ ಹೇಳಿದ್ದಾರೆ ಎಂದಾಗ ತಾರಕ್ ಅಂತ ಅವನು ಹೇಳಿದ್ದು ಅವನ ಊರು ನಮ್ಮ ಪಕ್ಕದ ಹಳ್ಳಿ, ಅವರ ಅಪ್ಪ ಇಲ್ಲ, ಅಮ್ಮ ಇರೋ ಚಿಕ್ಕ ಜಮೀನಲ್ಲಿ ಕೆಲಸ ಮಾಡ್ತಾರೆ ಅಂತ. ದಿನಗಳು ಯಾವುದೇ ಎಗ್ಗಿಲ್ಲದೆ ಓಡುತ್ತಿದ್ದೆವು. ಈ ನಡುವೆ ಅಮ್ಮ ನಂಗೆ ಎರಡೆರಡು ಡಬ್ಬಿ ಕೊಡ್ತಿದ್ದಳು. ಒಮ್ಮೆ ನನ್ನ ಜೊತೆ ಶಾಲೆಗೂ ಬಂದು ತಾರಕ್ನನ್ನು ಮಾತಾಡಿಸಿದ್ದಳು. ಹಾಗೆ ನಮ್ಮ ಮನೆಯಲ್ಲಿ ಹಬ್ಬ ಅಥವಾ ಏನೇ ವಿಶೇಷ ಇದ್ರೂ ಅವನನ್ನು ಬರೋಕೆ ಹೇಳ್ತಾ ಇದ್ಲು. ಅಮ್ಮ ಈ ನಡುವೆ ಅಣ್ಣನನ್ನು ತುಂಬಾ ಹಚ್ಚಿಕೊಂಡು ಬಿಟ್ಟಿದ್ದಳು. ನಾನವನನ್ನು ಅಣ್ಣ ಎಂದಾಗ ಅಮ್ಮ ಇಬ್ಬರನ್ನೂ ಒಟ್ಟಿಗೆ ಅವರ ಬಳಿ ಕರೆದು ಮುದ್ದಿಸ್ತಾ ಇದ್ದಳು. ಅಣ್ಣನ ತಾಯಿ ಕೂಡ ಒಮ್ಮೆ ನಮ್ಮ ಮನೆಗೆ ಬಂದಿದ್ದರು.
ಆಗ ಅಪ್ಪ, ಅಮ್ಮ, ನಿಮ್ಮ ಮಗ ನಮಗೂ ಮಗ ಇದ್ದ ಹಾಗೆ, ಮಕ್ಕಳು ಬಹಳ ಹಚ್ಚಿಕೊಂಡು ಇವೆ. ನಿಮಗೆ ಅಭ್ಯಂತರ ಇಲ್ಲ ಅಂದ್ರೆ ನಿಮ್ಮ ಮಗನನ್ನು ನಾವು ದತ್ತು ತೆಗೆದುಕೊಳ್ಳಬೇಕು ಅಂದುಕೊಂಡಿದ್ದೀವಿ ಎಂದಾಗ ಅವರ ಅಮ್ಮ, ಇರೋದು ಒಬ್ಬನೇ ಮಗ ಸ್ವಾಮಿ, ಈ ಜೀವ ಇರೋವರೆಗೂ ನನ್ನ ಜೊತೆಯಲ್ಲೇ ಇರ್ಲಿ ಎಂದಾಗ ಅಪ್ಪ ಮತ್ತೇನೂ ಹೇಳಲಿಲ್ಲ. ಆದರೆ ಅವನು ಇಲ್ಲಿ ಬಂದು ಹೋಗೋಕೆ ಆದ್ರೂ ನಿಮ್ಮ ಸಮ್ಮತಿ ಇದೆ ಅಲ್ವಾ ಎಂದು ಅಮ್ಮ ಕೇಳಿದಾಗ, ಸಂಜೆ ಮನೆಗೆ ಬಂದರೆ ಸಾಕು, ಅವನಿಲ್ಲ ಅಂದ್ರೆ ನನಗೆ ನಿದ್ರೆ ಬರಲ್ಲ ಎಂದಾಗ, ಸರಿ ಸಂಜೆ ನಾನೇ ಅವನನ್ನು ಊರಿನವರೆಗೂ ಬಿಡ್ತೀನಿ ಎಂದು ಅಪ್ಪ ಹೇಳಿದ್ರು. ಈಗ ಅಣ್ಣ ಹತ್ತನೇ ತರಗತಿ ಕೂಡ ಒಳ್ಳೆ ಅಂಕದೊಂದಿಗೆ ಪಾಸ್ ಮಾಡಿದ್ದ. ನಾನು ಎಂಟನೇ ತರಗತಿ ಪಾಸಾಗಿ ಒಂಬತ್ತನೇ ತರಗತಿಗೆ ಬಂದೆ. ಅಣ್ಣ ಮುಂದೆ ಓದೋಕೆ ಅನುಕೂಲ ಇಲ್ಲ ಅಂತ ಅವರ ಅಮ್ಮ ಹೇಳಿದಾಗ ನಮ್ಮ ಅಪ್ಪ ಅವನ ಓದಿನ ಎಲ್ಲ ಖರ್ಚು ನನ್ನದು, ಅವನು ಎಷ್ಟು ಬೇಕಿದ್ರೂ ಓದಲಿ ಎಂದು ಅವನನ್ನು ಪಟ್ಟಣದ ಕಾಲೇಜಿಗೆ ಸೇರಿಸಲು ತಯಾರಿ ಮಾಡಿದರು. ಅವನು ಅಲ್ಲೇ ಇರಬೇಕು ಅಂತ ತಿಳಿದಾಗ ನನ್ನ ಉಸಿರೇ ನನ್ನಿಂದ ಬೇರೆಲ್ಲೋ ಹೋಗ್ತಿರೋ ಭಾವ ನಂಗೆ ಆಗಿತ್ತು. ಮಾರನೇ ದಿನವೇ ವಿಪರೀತ ಜ್ವರ ಬಂದು ಹಾಸಿಗೆ ಹಿಡಿದೆ. ಅಪ್ಪ ಅಮ್ಮನಿಗೆ ನನ್ನ ಬಗ್ಗೆ ಬಹಳ ಚಿಂತೆ ಹುಟ್ಟಿಕೊಂಡಿತು. ಅಣ್ಣ ನನ್ನ ಹತ್ತಿರ ಬಂದ. ಚಿನ್ನಮ್ಮ ಎಂದ. ಅದೇ ಮೊದಲ ಬಾರಿ ಅವನು ಹಾಗೆ ನನ್ನ ಕರೆದದ್ದು. ನನಗೆ ಆ ಮಾತಿನಿಂದ ಇನ್ನೂ ಅಳು ಬಂದು ಬಿಟ್ಟಿತು. ಯಾಕೋ ಪುಟ್ಟ, ನೀನೀಗೆ ಬೇಜಾರಾಗೋದು? ನೀನ್ ಹೀಗೆ ಇದ್ರೆ ನನಗೂ ಕೂಡ ಹೋಗೋಕೆ ಮನಸ್ಸು ಬರಲ್ಲ ಕಣೋ, ನಂಗೂ ನಿನ್ನ ಬಿಟ್ಟಿರೋಕೆ ಆಗಲ್ಲ ಎಂದು ಅವನು ನನ್ನ ಕೈ ಹಿಡಿದು ಕಣ್ಣೀರು ಹಾಕಿದ. ನಾನು ಎಲ್ಲೂ ಹೋಗೋದಿಲ್ಲ ಕಣೋ, ಇಲ್ಲೇ ಇರ್ತೀನಿ. ನಾನು ಓದಿದ್ದು ಕೂಡ ಸಾಕು. ಹೇಗೋ ಅಮ್ಮನಿಗೆ ಹುಷಾರಿಲ್ಲ, ಅವ್ರ ಜೊತೆ ಗದ್ದೆಯಲ್ಲಿ ಕೆಲಸ ಮಾಡಿ ಅಪ್ಪ ಮಾಡಿರೋ ಸಾಲ ತೀರಿಸಿ ಆಮೇಲೆ ಹೇಗೋ ಜೀವನ ಸಾಗಿಸುವ ಎಂದ. ನನಗೆ ನನ್ನ ಮೇಲೆ ನಾಚಿಕೆ ಆಯಿತು. ನನ್ನ ಸ್ವಾರ್ಥಕ್ಕಾಗಿ ಅವನ ಜೀವನ, ಅವನ ಭವಿಷ್ಯ ಹಾಳಾಗುವುದು ಬೇಡ ಅಂತ ಅನಿಸಿ ನಾನವನನ್ನು ಬೇರೆ ಕಡೆ ಓದಲು ಕಳುಹಿಸಲು ಒಪ್ಪಿಕೊಂಡೆ. ಆದರೆ ಒಂದೆರಡು ಷರತ್ತಿನ ಮೇಲೆ. ಅವನು ಶನಿವಾರ ಇಲ್ಲಿಗೆ ಬಂದು ಭಾನುವಾರ ಇದ್ದು ಸೋಮವಾರ ಹೋಗಬೇಕು. ಹಾಗೆ ದಿನಕ್ಕೆ ಎರಡು ಬಾರಿ ಕರೆ ಮಾಡಿ ನನ್ನ ಜೊತೆ ಮಾತಾಡಬೇಕು. ಅದಕ್ಕೆ ಎಲ್ಲರೂ ಒಪ್ಪಿದರು. ಈ ನಡುವೆ ಅಪ್ಪ ಯಾಕೋ ತುಂಬ ತಡವಾಗಿ ಮನೆಗೆ ಬರ್ತಾ ಇದ್ರು. ಬ್ಯಾಂಕ್ ಅದು ಇದು ಅಂತ ಕೆಲಸ ಬೇರೆ. ಅಣ್ಣ ಅಂದು ಇಲ್ಲಿಂದ ಪಟ್ಟಣಕ್ಕೆ ಹೋಗೋ ದಿನ. ನಾನಂದು ರೂಮ್ ಬಿಟ್ಟು ಆಚೆ ಬಾರದೆ ಒಳಗೆ ಕುಳಿತಿದ್ದೆ. ನನ್ನ ದುಃಖ ಯಾರಿಗೂ ತಿಳಿಯುವುದು ಬೇಡ ಎಂದು. ಆದರೆ ನನ್ನ ನೋವು ಏನು ಅನ್ನೋದು ನನ್ನಣ್ಣನಿಗೆ ತಿಳಿಯದೇ ಇರಲು ಹೇಗೆ ಸಾಧ್ಯ?
ಪುಟ್ಟ, ಬಾಗಿಲು ತೆಗೆಯೋ ಎಂದ. ನನಗೆ ಅಳು ಜೋರಾಗಿ ಬಿಟ್ಟಿತ್ತು. ಏನೊಂದು ಮಾತಾಡದೆ ಸುಮ್ಮನೆ ಇದ್ದೆ. ಚಿನ್ನಮ್ಮ, ಬಾಗಿಲು ತೆಗೆಯಮ್ಮ, ನನ್ನಮ್ಮ ಪ್ಲೀಸ್ ಬಾಗಿಲು ತೆಗೆಯೋ ಎಂದ. ಅವನು ಇಷ್ಟು ಹೇಳಿದಾಗ ನಾನು ಬಾಗಿಲು ತೆಗೆದು ಅವನ ಹೆಗಲಿಗೆ ಒರಗಿ ಜೋರಾಗಿ ಅಳಲು ಶುರು ಮಾಡಿದ್ದೆ. ಅವನಿಗೆ ಏನೇ ಮಾಡಿದರೂ ನನ್ನ ಸಮಾಧಾನ ಮಾಡಲು ಆಗಲಿಲ್ಲ. ಅಪ್ಪ ಅಮ್ಮ ಹಾಗೆ ಅಣ್ಣನ ಅಮ್ಮ ಎಲ್ಲರೂ ಬಂದು ನನ್ನ ಸಮಾಧಾನ ಮಾಡಲು ಪ್ರಯತ್ನಿಸಿ ಸೋತು ಹೋದರು. ಸಾನು, ಇವಾಗ ನೀನು ಅಳು ನಿಲ್ಲಿಸಿಲ್ಲ ಅಂದ್ರೆ ನಾನು ಎಲ್ಲಿಯೂ ಹೋಗಲ್ಲ ಎಂದು ಅವನು ನಾನು ಇದ್ದ ರೂಮಿನ ಒಳಗೆ ಹೋಗಿ ಬಾಗಿಲು ಹಾಕಿಕೊಂಡು ಬಿಟ್ಟ. ನನ್ನ ಅಮ್ಮ ನನಗೆ ಬೈಯಲು ಶುರು ಮಾಡಿದರು. ನೀನ್ ಬೆಳೆದು ದೊಡ್ಡ ಹುಡುಗಿ ಆಗಿದ್ದೀಯಾ, ಯಾವುದು ಸರಿ ಯಾವುದು ಸರಿಯಲ್ಲ ಅನ್ನೋ ಪ್ರಜ್ಞೆ ಸ್ವಲ್ಪ ಆದ್ರೂ ನಿಂಗೆ ಇದ್ರೆ ಅಲ್ವಾ? ಅವನ ಜೀವನ ಮತ್ತೆ ಭವಿಷ್ಯ ನಿನ್ನಿಂದ ಹಾಳಾಗುತ್ತೆ ಅಂತ ಜೋರಾಗಿ ಬೈದು ಬಿಟ್ಟರು. ಈ ವಿಚಾರ ನಂಗೂ ತಿಳಿದಿದೆ. ಇದನ್ನ ಬುದ್ಧಿ ಒಪ್ಪಿದರೂ ನನ್ನ ಮನಸ್ಸು ಮಾತ್ರ ಅದಕ್ಕೆ ಸ್ಪಂದಿಸುತ್ತಿಲ್ಲ. ಅಣ್ಣ, ಬಾಗಿಲು ತೆಗೆಯೋ, ಬಾ, ಬಸ್ಗೆ ತಡ ಆಗುತ್ತೆ ಎಂದೇ ಗಟ್ಟಿ ಮನಸ್ಸು ಮಾಡಿ. ಅವನು ಮೊದಲ ಸಲ ನನ್ನ ಮೇಲೆ ಕೋಪಿಸಿಕೊಂಡಿದ್ದ. ಅವನನ್ನು ಸಮಾಧಾನ ಮಾಡಿ ಬಸ್ ಹತ್ತಿಸಿ ಬಂದು ಮಲಗಿಬಿಟ್ಟೆ. ಅಂದಿನಿಂದ ಅವನಿಗೆ ನನ್ನ ಸಮಾಧಾನ ಮಾಡೋಕೆ ಕೋಪ ಅಸ್ತ್ರ ಅನ್ನೋದು ತಿಳಿದು ಹೋಯಿತು. ಸಾನು, ಆಯ್ತೇನೋ ಪುಟ್ಟ ಊಟ? ಅರೆ, ಅಣ್ಣ ನನ್ನ ಕರೀತಾ ಇದ್ದಾನೆ. ನಂಗೆ ಯಾಕೆ ಈ ನಡುವೆ ಇಷ್ಟು ಮರೆವು? ವಾಸ್ತವ ಬಿಟ್ಟು ಹಿಂದಿನ ವಿಚಾರಗಳೇ ತಲೆಯಲ್ಲಿ ತುಂಬಿಕೊಂಡು ಬಿಡ್ತೀನಿ. ಆಗಿದೆ ಅಣ್ಣ, ತಟ್ಟೆಗೆ ಬಡಿಸಿಕೊಂಡು ಬಂದೆ ಎಂದು ಅವನ ಮುಂದೆ ಹೋಗಿ ಕುಳಿತು ಒಂದೇ ತಟ್ಟೆಯಲ್ಲಿ ಇಬ್ಬರೂ ಊಟ ಮಾಡಿ ಮುಗಿಸಿದೆವು. ಹೀಗೆ ಒಂದಷ್ಟು ಹೊತ್ತು ಟಿವಿ ನೋಡಿ ಒಂದಷ್ಟು ಹರಟುತ್ತಾ ಸಂಜೆ ಆಗಿದ್ದೇ ತಿಳಿಯಲಿಲ್ಲ. ರಾತ್ರಿ ಊಟ ಮುಗಿಸಿ ನಾಳೆ ಆಸ್ಪತ್ರೆಗೆ ಹೋಗೋ ವಿಚಾರ ಮಾತನಾಡಿ ಅವನನ್ನು ನನ್ನ ಮಡಿಲಿನಲ್ಲಿ ಮಲಗಿಸಿಕೊಂಡು ಅವನಿಗೆ ನಿದ್ರೆ ಬರೋವರೆಗೂ ಅವನ ತಲೆ ನಿವರಿಸುವುದು ಸುಮಾರು ವರ್ಷದ ಅಭ್ಯಾಸ ಆಗಿಬಿಟ್ಟಿದೆ. ನಾನು ಹಾಗೆ ಅವನನ್ನು ಮಡಿಲಲ್ಲಿ ಮಲಗಿಸಿಕೊಳ್ಳದೇ ಇದ್ದರೆ ಅವನಿಗೆ ನಿದ್ರೆ ಬರೋದಿಲ್ಲ. ನನಗೂ ಅಷ್ಟೇ, ಅವನನ್ನು ಹಾಗೆ ಮಲಗಿಸಿಕೊಂಡು ನಿದ್ರೆ ಮಾಡಿಸಿದರೆ ಅವನು ನನ್ನ ಮಗುವಿನ ಹಾಗೆ ಕಾಣುತ್ತಾನೆ. ಅವನ ತಲೆಗೊಂದು ಮುತ್ತಿಟ್ಟು ನನ್ನ ರೂಮಿಗೆ ಬಂದು ದಿಂಬಿಗೆ ತಲೆ ಇಟ್ಟೆ. ನಿದ್ರೆ ಯಾಕೋ ಈ ನಡುವೆ ಕಡಿಮೆ. ಅಯ್ಯೋ, ಮಾತ್ರೆ ತಗೊಳ್ಳೋದೇ ಮರೆತು ಬಿಟ್ಟೆ. ಮತ್ತೆ ಮೇಲೆದ್ದು ನನ್ನ ಬಟ್ಟೆಗಳ ಒಳಗೆ ಮುಚ್ಚಿಟ್ಟಿದ್ದ ಮಾತ್ರೆ ಡಬ್ಬಿ ತೆಗೆದು ಒಂದು ಮಾತ್ರೆ ತಿಂದು ಕುಳಿತೆ. ಸುಮಾರು ನಾಲ್ಕು ವರ್ಷದಿಂದ ಈ ತಲೆನೋವು ನನ್ನ ತುಂಬಾ ಕಾಡಿಸುತ್ತಿದೆ. ಇದರ ಬಗ್ಗೆ ಅಣ್ಣನಿಗೆ ಅಷ್ಟು ಗೊತ್ತಿಲ್ಲ, ಅವನಿಗೆ ತಿಳಿಯೋದು ಕೂಡ ಬೇಡ. ಮೊದಲು ಅವನಿಗೆ ಒಂದು ಮದುವೆ ಮಾಡಿಸಬೇಕು. ಅವನಿಗೆ ಇರೋ ಒಳ್ಳೆ ಮನಸ್ಸಿಗೆ ಒಳ್ಳೆ ಹುಡುಗಿ ಸಿಕ್ಕೇ ಸಿಗ್ತಾರೆ. ಅದಕ್ಕೂ ಮೊದಲು ಅವನು ಯಾರನ್ನಾದರೂ ಇಷ್ಟಪಟ್ಟಿದ್ದಾನಾ ಅಂತ ಕೇಳಿ ನೋಡಬೇಕು. ನಾನು ಎಷ್ಟು ದಿನ ಇರ್ತೀನೋ ಗೊತ್ತಿಲ್ಲ, ಆದರೆ ಅಣ್ಣ ಮಾತ್ರ ನಾನು ಇಲ್ಲದೇ ಇದ್ರೂ ಕೂಡ ನನ್ನ ಅಣ್ಣ ಖುಷಿಯಾಗಿ ನೆಮ್ಮದಿಯಾಗಿ ಇರಬೇಕು. ಆದರೂ ಅವನನ್ನ ಇನ್ನೊಬ್ಬರ ಕೈಗೆ ಹೇಗೆ ಒಪ್ಪಿಸಲಿ ನಾನು? ಆ ದಿನವನ್ನು ಈಗ ನೆನೆದರೂ ತುಂಬ ಅಳು ಬರ್ತಿದೆ ನನಗೆ.
ಅವನನ್ನು ಒಂದು ಕ್ಷಣವೂ ಕೂಡ ಬಿಟ್ಟಿರಲಾರದ ನನಗೆ ಅವನನ್ನು ಸಂಪೂರ್ಣವಾಗಿ ಇನ್ನೊಬ್ಬರ ಸ್ವತ್ತಾಗಿ ನೋಡುವುದಾದರೂ ಹೇಗೆ? ನನ್ನ ಈ ಹುಚ್ಚು ಆಲೋಚನೆಗಳಿಗೆ ಕಡಿವಾಣ ಹಾಕಬೇಕು. ಏನೇ ಆಗಲಿ ಅವನ ಜೀವನ ಚೆನ್ನಾಗಿದ್ದರೆ ಸಾಕು. ಅವನಿಗೆ ಅನುರೂಪಳಾದ ಒಳ್ಳೆಯ ಹುಡುಗಿ ಸಿಕ್ಕರೆ ಮದುವೆ ಆಗಲಿ. ಬೆಳಗ್ಗೆ ಎದ್ದು, ಅಣ್ಣ ನಾನ್ ರೆಡಿ, ಬಾ ತಿಂಡಿ ಮಾಡಿ ಹೊರಡೋಣ, ಟೈಮ್ ಆಗ್ತಿದೆ. ಬಂದೆ ಕಣೋ ಮುದ್ದು, ನೀನ್ ಬರೋದು ನಾಳೆ ಆಗುತ್ತೆ ಅಷ್ಟೇ, ಏನ್ ಮಾಡ್ತಿದೀಯಾ ಅಂತ ಒಳಗೆ ಹೋದ ನನಗೆ ಅವನು ಏನೋ ಯೋಚಿಸುತ್ತಾ ಕುಳಿತಿರುವುದು ನೋಡಿ ಗಾಬರಿಯಾಯಿತು. ಯಾಕೋ ಬುದ್ದು ಹೀಗ್ ಕೂತಿದ್ದೀಯಾ? ಬಾ, ಟೈಮ್ ಆಗ್ತಿದೆ, ತಿಂಡಿ ಮಾಡಿ ಹೊರಡೋಣ. ಡಾಕ್ಟರ್ ಅಪಾಯಿಂಟ್ಮೆಂಟ್ ಇರೋದು ಮೂರು ಗಂಟೆಗೆ, ಹೋಗೋಣ ಇರೋ, ಲೇಟೇನೂ ಆಗೋದಿಲ್ಲ. ಚಿನ್ನು, ಏನೋ ಕೇಳ್ತೀನಿ, ನೆನಪು ಮಾಡಿಕೊಂಡು ಹೇಳು ಆಯ್ತಾ? ಕೇಳು ಅಣ್ಣ. ಅವತ್ತು ಅಪ್ಪ ಆಚೆ ಹೋಗಬೇಕಾದರೆ ಅಮ್ಮ ಹತ್ರ ಅಥವಾ ನಿನ್ನ ಹತ್ರ ಏನು ಹೇಳಿ ಹೋದ್ರು? ನೆನಪು ಮಾಡಿಕೊಂಡು ಹೇಳ್ತೀಯಾ? ಅಣ್ಣ, ಅಪ್ಪ ತುಂಬ ಗಾಬರಿಯಲ್ಲಿ ಇದ್ರು. ಆಮೇಲೆ ಯಾವಾಗಲೂ ಏನೋ ಯೋಚಿಸುತ್ತಾ ಕುಳಿತಿರುತ್ತಿದ್ದರು. ಅವತ್ತು ಅಮ್ಮನ ಜೊತೆ ನಾನು ಮೋಸ ಹೋದೆ, ನನ್ನ ಜೊತೆ ಇದ್ದೆ ನನಗೆ ಮೋಸ ಮಾಡಿಬಿಟ್ಟರು ಅಂತ ಅಪ್ಪ ಹೇಳಿದ್ದು ನನಗೆ ಚೆನ್ನಾಗಿ ನೆನಪಿದೆ. ಅದರ ಮರುದಿನಕ್ಕೆ ಅಪ್ಪ ನಮ್ಮ ಊರಿನ ಕೆರೆಯಲ್ಲಿ ಶವವಾಗಿ ಸಿಕ್ಕಿದ್ದು ಅಣ್ಣ. ಚಿನ್ನಮ್ಮ, ಅಳ್ಬೇಡ ಕಣ, ನನ್ನ ಮುದ್ದು ಅಲ್ವಾ ನೀನು? ಇಲ್ನೋಡು, ಅಪ್ಪ ಆಗಿ ಅಮ್ಮ ಆಗಿ ಅಣ್ಣ ಆಗಿ ನಾನ್ ನಿನ್ ಜೊತೆ ಕೊನೆವರೆಗೂ ಇರ್ತೀನಿ ಕಣೋ. ಅಣ್ಣನ ಈ ಮಾತುಗಳು ನನ್ನನ್ನು ಸಮಾಧಾನ ಮಾಡಿದವು. ಅಪ್ಪ ಹೀಗೆ ಆದ ಮೇಲೆ ಅಮ್ಮ ಕೂಡ ಶಾಕ್ಗೆ ಹಾರ್ಟ್ ಅಟ್ಯಾಕ್ ಆಗಿ ನನ್ನನ್ನು ಬಿಟ್ಟು ಹೋದ್ರು ಅಣ್ಣ. ಈಗ ಅಣ್ಣ ನನ್ನನ್ನು ಅವನ ಮಡಿಲಿನಲ್ಲಿ ಮಲಗಿಸಿಕೊಂಡು ಸಮಾಧಾನ ಮಾಡ್ತಾ ಇದ್ದ. ಅಣ್ಣ, ನೀನು ಲಾಯರ್ ಅನ್ನೋದು ಅಲ್ಲಿ ಯಾರಿಗೂ ತಿಳಿದಿಲ್ಲ ಅಲ್ವಾ? ನಾನು ಅಣ್ಣನನ್ನು ಕೇಳಿದೆ. ಅವನು ನಾಲ್ಕು ದಿನದ ಹಿಂದೆ ಊರಿಗೆ ಹೋಗಿದ್ದ. ಕಾರಣ ಅಪ್ಪ ಹಾಗೂ ಅಮ್ಮನ ಸಾವಿಗೆ ನ್ಯಾಯ ಕೊಡಿಸೋಕೆ. ಅವನು ಅಲ್ಲಿ ಹೋಗಿ ಬರಬೇಕಾದರೆ ಅವನ ಬಗ್ಗೆ ಯಾರಿಗೋ ತಿಳಿದು ಅವನ ಬೈಕ್ಗೆ ಆಕ್ಸಿಡೆಂಟ್ ಮಾಡಿಸಿ ಅವನನ್ನು ಸಾಯಿಸೋಕೆ ಪ್ರಯತ್ನ ಮಾಡಿದ್ರು. ಇಂಥದ್ದೆಲ್ಲ ನಾನು ಸಿನಿಮಾ ಸೀರಿಯಲ್ನಲ್ಲಿ ನೋಡಿದ್ದೆ. ಆದರೆ ನಿಜ ಜೀವನದಲ್ಲಿ ನೋಡಿ ನನಗೆ ನಿಜಕ್ಕೂ ಭಯ ಶುರುವಾಗಿತ್ತು. ಆಗಿ ಹೋಗಿರೋ ವಿಷಯಕ್ಕೆ ಇರೋ ನನ್ನ ಅಣ್ಣನ ನಾನು ಕಳೆದುಕೊಳ್ಳೋಕೆ ನನ್ನ ಮನಸ್ಸು ಒಪ್ಪುತ್ತಿಲ್ಲ. ಇದನ್ನ ಅವನಿಗೆ ಹೇಳಿದ್ರೆ ಅವನು ಅರ್ಥನೇ ಮಾಡ್ಕೋತಿಲ್ಲ. ಅವನಿಗೆ ಏನಾದರೂ ಆದ್ರೆ ನನ್ನ ಜೀವ ಇರಲ್ಲ ಅನ್ನೋದು ಅವನಿಗೂ ಗೊತ್ತು. ಆದರೂ ಅವನದು ಹಠ ಅಂದ್ರೆ ಹಠ. ಅವನ ಹಠದ ಮುಂದೆ ನಾನು ಸೋತು ಹೋಗ್ತೀನಿ. ಇಲ್ಲ ಪುಟ್ಟ, ಆದ್ರೆ ನಾನು ಏನಾದರೂ ವಿಷಯ ತಿಳಿದ್ಕೊಂಡ್ಬಿಡ್ತೀನಿ ಅಂತ ಅವರು ಹೀಗೆ ಮಾಡಿಸಿದ್ದಾರೆ. ನೀನ್ ಚಿಂತೆ ಮಾಡಬೇಡ. ಬುದ್ದು, ಅವನನ್ನು ನಾನು ಪ್ರೀತಿಯಿಂದ ಕರೆಯೋದು ಹೀಗೇನೆ. ನಿಂಗೆ ಏನಾದರೂ ಆದ್ರೆ ಈ ನಿನ್ನ ತಂಗಿ ಬದುಕಿರಲ್ಲ ಕಣೋ. ಇದೆಲ್ಲ ಬೇಡ ಪ್ಲೀಸ್. ಆಗಿದ್ದು ಆಗಿದೆ, ಎಲ್ಲ ಕಳೆದುಕೊಂಡರೂ ನಾವಿಬ್ರೂ ಹೇಗೋ ಜೀವನ ನಡೆಸಿಕೊಂಡು ಹೋಗ್ತಿದ್ದೀವಿ. ಅಪ್ಪ ಅವರೇ ಹೋಗಿ ಆತ್ಮಹತ್ಯೆ ಮಾಡಿಕೊಂಡು ಇದ್ದಾರೆ.
ಅಣ್ಣ ಪ್ಲೀಸ್, ನಿನ್ನ ಕೈ ಮುಗಿತೀನಿ, ಇದೆಲ್ಲ ನಿಲ್ಲಿಸು ಎಂದು ನಾನವನ ಕಾಲ ಬಳಿ ಕುಸಿದು ಅಳಲು ಶುರು ಮಾಡಿದೆ. ಸರಿ, ನೀನು ಹೇಳಿದ ಹಾಗೆ ಮಾಡ್ತೀನಿ, ಆದರೆ ನಾನಿನ್ಮೇಲೆ ಇಲ್ಲಿ ಇರೋದಿಲ್ಲ, ಹಾಗೆ ನಾನು ನಿನ್ ಜೊತೆ ಮಾತು ಕೂಡ ಆಡೋದಿಲ್ಲ, ಇದಕ್ಕೆ ನೀನು ಒಪ್ಪಿಗೆ ಕೊಡ್ತೀಯಾ ಎಂದ ಕೋಪದಲ್ಲಿ. ಅಣ್ಣ ಎಂದೇ ದೀನವಾಗಿ. ಆದರೆ ಅವನಿಗೆ ಕೋಪ ಬಂದು ಆಗಿತ್ತು. ಮತ್ತೇನೂ ಹೇಳದೆ ರೂಮೊಳಗೆ ಹೋಗಿ ಬಾಗಿಲು ಹಾಕಿಕೊಂಡ. ಟೈಮ್ ಆಗ್ತಿದೆ ಅಣ್ಣ, ಬಾ ಆಚೆ, ಹಾಸ್ಪಿಟಲ್ ಹೋಗೋಣ. ಯಾವ ಹಾಸ್ಪಿಟಲ್? ನಾನೆಲ್ಲಿಗೂ ಬರಲ್ಲ, ಬೇಕಿದ್ರೆ ನೀನು ಹೋಗು. ಅವನ ಕೋಪದ ಮಾತು ಕೇಳಿ ನನಗೆ ಇನ್ನೂ ಅಳು ಬಂತು. ನನ್ನಣ್ಣ ಪ್ಲೀಸ್, ಬಾಗಿಲು ತೆಗೆಯೋ ಪ್ಲೀಸ್, ಇನ್ಮೇಲೆ ನೀನು ಏನೇ ಮಾಡಿದ್ರೂ ನಿನ್ ಜೊತೆ ಇರ್ತೀನಿ, ಯಾವುದನ್ನು ಬೇಡ ಅನ್ನೋದಿಲ್ಲ, ಕೋಪ ಮಾಡ್ಕೋಬೇಡ ಕಣೋ ಅಣ್ಣ. ನನ್ನ ಅಳು ಜೋರಾಯಿತು. ಅವನು ಆಚೆ ಬಂದು, ಅಳ್ಬೇಡವೋ ಚಿನ್ನಮ್ಮ, ತಪ್ಪಾಯ್ತು ಕಣೋ, ಇನ್ಮೇಲೆ ಕೋಪ ಮಾಡ್ಕೊಳ್ಳೋದಿಲ್ಲ, ಬಾ ಹೋಗೋಣ ಎಂದು ನನ್ನನ್ನು ಸಮಾಧಾನ ಮಾಡಿದ. ಇಬ್ಬರು ಹಾಸ್ಪಿಟಲ್ ಹೋಗಿ ಬರುತ್ತಾ ಪಾನಿಪುರಿ ತಿಂದು ಮನೆಗೆ ಬಂದು ಕುಳಿತೆವು. ಇಬ್ಬರಿಗೂ ಊಟ ಬೇಡವಾಗಿತ್ತು. ಇಂದೇಕೋ ಅವನ ಮಡಿಲಲ್ಲಿ ನಾನು ಮಲಗಬೇಕು ಎನಿಸಿ, ಅಣ್ಣ ನನ್ನನ್ನು ನಿನ್ನ ಮಡಿಲಲ್ಲಿ ಸ್ವಲ್ಪ ಹೊತ್ತು ಮಲಗಿಸಿಕೊಳ್ತೀಯಾ ಎಂದೆ. ಹೇ ಮುದ್ದು, ಬಾರು ನನ್ನಮ್ಮ, ನೀನ್ ಕೇಳ್ಬೇಕಾ ಚಿನ್ನು ಎಂದು ಅವನು ನನ್ನನ್ನು ಅವನ ಮಡಿಲಲ್ಲಿ ಮಲಗಿಸಿಕೊಂಡ. ನೀನೀಗೆ ನನ್ನಮ್ಮ ಅಂದ್ರೆ ನಂಗೆ ಏನೂ ಬೇಡ ಕಣೋ, ನಿನ್ನ ತಾಯಿಯಾಗಿ ನಿನ್ನ ಸದಾ ಚಿಕ್ಕ ಮಗುವಿನ ಹಾಗೆ ಜೋಪಾನ ಮಾಡಬೇಕು ಅನ್ಸುತ್ತೆ ಎಂದು ಹೇಳಿ ನಾನು ಹಾಗೆ ಕಣ್ಣು ಮುಚ್ಚಿ ಒಂದಷ್ಟು ಹಳೆ ನೆನಪನ್ನು ಮೆಲುಕು ಹಾಕತೊಡಗಿದೆ. ಅಪ್ಪ, ಈ ಕತೆ ಓದುತ್ತಿದ್ದರೆ ನನಗೇನೆ ಇಷ್ಟು ಅಳು ಬರ್ತಾ ಇದೆ, ಅದೆಷ್ಟು ವಾತ್ಸಲ್ಯ ಇವರ ನಡುವೆ ಅಂತ ಅನಿಸಿ ನನಗೆ ಮುಂದೆ ಓದಲು ಸ್ವಲ್ಪ ಸಮಯ ಬೇಕಾಯಿತು. ಅವನ ಮಡಿಲಲ್ಲಿ ಮಲಗಿ ಅಣ್ಣ ಎಂದೆ. ಮತ್ತೆ ಏನು ಮುದ್ದು ಎಂದ ಅದೇ ಪ್ರೀತಿಯಲ್ಲಿ. ಅದು ನಾನಿನ್ನ ಏನೋ ಕೇಳಬೇಕಿತ್ತು. ಕೇಳು, ಅದಕ್ಯಾಕೆ ಇಷ್ಟು ಪೀಠಿಕೆ ಹಾಕೋದು? ಏನು ಹೊಸ ಬಟ್ಟೆ ಏನಾದರೂ ಬೇಕಿತ್ತಾ? ಅಯ್ಯೋ ಹೋಗು ಅಣ್ಣ ನೀನೊಬ್ಬ, ಇವಾಗಿರೋ ಬಟ್ಟೆಗಳು ಇನ್ನೂ ಒಂದು ವರ್ಷಕ್ಕೆ ಆಗ್ತವೆ ಎಂದೇ ಹುಸಿ ಮುನಿಸಿನಲ್ಲಿ. ಇನ್ನೇನು ಚಿನ್ನಮ್ಮ, ಏನ್ ಬೇಕು ಕೇಳು ಎಂದು ಹೇಳಿದ ನನ್ನ ಹಣೆಗೆ ಒಂದು ಮುತ್ತಿಟ್ಟು. ನಂಗೆ ಒಬ್ಳೇ ಇರೋಕೆ ಬೇಜಾರು ಮನೆಯಲ್ಲಿ. ಹೌದಾ, ಸರಿ ಕಣೋ, ಒಂದ್ ನಾಲ್ಕು ಟೆಡ್ಡಿ ಬೇರ್ಗಳನ್ನು ಅಮೆಜಾನ್ ಮತ್ತೆ ಫ್ಲಿಪ್ಕಾರ್ಟ್ನಲ್ಲಿ ಆರ್ಡರ್ ಮಾಡ್ತೀನಿ ಎಂದ ನಗುತ್ತಾ. ಅಣ್ಣ, ತಮಾಷೆ ಅನಿಸ್ತಾ ಇದೆಯಾ ನಿಂಗೆ? ಹೋಗು, ನಾನೇನೂ ಹೇಳಲ್ಲ ಎಂದು ಅವನ ಮಡಿಲಿಂದ ಮೇಲೆ ಹೇಳಲು ಹೋದವಳನ್ನು ಅಲ್ಲಿಯೇ ಹಿಡಿದು ಮಲಗಿಸಿಕೊಂಡು, ಅದೇನ್ ಹೇಳು ಪುಟ್ಟ ಎಂದ ಅವನು ಕೊಂಚ ಸೀರಿಯಸ್ ಆಗಿ. ನಂಗೆ ಒಬ್ಳೇ ಇರೋಕೆ ಬೇಜಾರು, ಅದಕ್ಕೆ ಒಬ್ಳು ಅತ್ತಿಗೆನ ಮನೆಗೆ ಕರ್ಕೊಂಡ್ ಬರೋಣ ಎಂದೆ. ಸಾನು, ಇದೆಲ್ಲ ಕನಸು ಕಾಣ್ಬೇಡ, ನಾವು ಬದುಕಿರುವಷ್ಟು ದಿನ ನನಗೆ ನೀನು, ನಿಂಗೆ ನಾನು ಅಷ್ಟೇ. ನಿಂಗೆ ಮದುವೆ ಮಾಡಿ ಕಳಿಸಿದರೂ ಕೂಡ ನಾನು ಹೀಗೆ ಇದ್ದು ಬಿಡ್ತೀನಿ. ನಂಗೆ ಸಂಸಾರ, ಮದುವೆ ಇದೆಲ್ಲ ಬೇಕಾಗಿಲ್ಲ.
ದಿಗಿಲಾಯಿತು ನನಗೆ. ಅಣ್ಣ, ನನಗೆ ಯಾವ ಮದುವೆನೂ ಬೇಡ, ಆದರೆ ನೀನ್ ಮದುವೆ ಆಗ್ಲೇಬೇಕು ಅಷ್ಟೇ. ಇಬ್ಬರ ನಡುವೆ ಸ್ವಲ್ಪ ಹೊತ್ತು ಯಾವುದೇ ಮಾತು ಇರಲಿಲ್ಲ. ನನಗೆ ಈ ಮೌನ ಸಹಿಸೋದು ಕಷ್ಟ. ಅವನು ಬೈದರೂ ಕೂಡ ನನಗೆ ನೋವಾಗುವುದಿಲ್ಲ. ಅವನ ಮೌನ ಮಾತ್ರ ನನಗೆ ಅತೀ ದೊಡ್ಡ ನೋವು ನೀಡುತ್ತದೆ. ಅಣ್ಣ ಎಂದೇ ನಾನೇ ಮತ್ತೆ ಸೋತು. ಏನು ಎಂದ ತುಸು ಕೋಪದಲ್ಲೇ. ನಾನಿಲ್ಲ ಅಂದ್ರೆ ನೀನೇನ್ ಮಾಡ್ತೀಯಾ? ನನ್ನ ಪ್ರಶ್ನೆ ನೇರವಾಗಿತ್ತು. ಏನು ಮಾಡಲ್ಲ ಎಂದ ಒಂದು ಕ್ಷಣವೂ ಯೋಚಿಸದೆ ಅವನ ಮುಖವನ್ನು ನೋಡುತ್ತಾ ಅಂದ್ರೆ ಎಂದು ಕೇಳಿದೆ. ಏನಾದ್ರೂ ಮಾಡೋಕೆ ನಾನಿದ್ರೆ ಅಲ್ವಾ ಚಿನ್ನಮ್ಮ? ನೀನೇ ನನ್ನ ಜೀವ, ಜೀವನ ಎಲ್ಲ. ನೀನೇ ಇಲ್ಲದೆ ಇದ್ರೆ ನಾನಿರ್ತೀನಿ ಅಂತ ನಿಂಗೆ ಅನ್ಸುತ್ತಾ ಎಂದು ಅಳುತ್ತಾ ಕೇಳಿದ. ಅವನ ಅಳು ಮಾತ್ರ ನನ್ನ ಹೊಟ್ಟೆಯಲ್ಲಿ ಸಂಕಟ ಉಂಟು ಮಾಡುತ್ತದೆ. ಅವನು ಯಾವ ಜನ್ಮದಲ್ಲಿ ನನಗೆ ಮಗು ಆಗಿದ್ದನೋ ಅಥವಾ ನಾನ್ಯಾವ ಜನ್ಮದಲ್ಲಿ ಅವನಿಗೆ ಮಗು ಆಗಿದ್ದೇನೋ ಗೊತ್ತಿಲ್ಲ. ಅವನು ಕಣ್ಣೀರು ಹಾಕೋದು, ಅವನು ನೊಂದುಕೊಳ್ಳೋದು ನಾನು ಕನಸಲ್ಲೂ ಸಹಿಸಲಾರೆ. ಇವನಿಗೆ ಸತ್ಯ ಹೇಗೆ ಹೇಳಲಿ ದೇವ್ರೇ? ನನ್ನ ಮನ ಚೀರಿತು. ಒತ್ತರಿಸಿ ಬಂದ ದುಃಖ ತಡೆದು ಅವನ ಮನಸ್ಸನ್ನು ಕೊಂಚ ಬದಲಾಯಿಸಲು ನೋಡಿದೆ. ಅಣ್ಣ, ನಾನ್ ಮದುವೆ ಆಗ್ಬೇಕು ಅಂದ್ರೆ ಮೊದಲು ನಿನ್ನ ಮದುವೆ ಆಗ್ಬೇಕು. ಇಲ್ಲ ಅಂದ್ರೆ ನನಗೆ ಯಾವ ಮದುವೆನೂ ಬೇಡ, ಏನೂ ಬೇಡ. ಮುಖದ ಮೇಲೆ ನಗುವನ್ನು ಬಲವಂತವಾಗಿ ತರಿಸಿ ಹೇಳಿದೆ. ಈಗ ಸಮಯ ಆಯ್ತು, ಮಲ್ಕೋ, ನಾಳೆ ಮಾತಾಡೋಣ. ನನಗೆ ಅವನ ಜೊತೆ ಮಾತನಾಡಲು ತುಂಬಾ ವಿಷಯ ಇದ್ದರೂ ಅವನು ಶೂ ತಾಚಿ ಮಾಡು ಅಂತ ಹೇಳಿ ನನ್ನ ಬಾಯಿ ಮುಚ್ಚಿಸಿಬಿಟ್ಟ. ನನಗೆ ನಿದ್ರೆ ಬಂದಿದ್ದೇ ತಿಳಿಯಲಿಲ್ಲ. ಬೆಳಗ್ಗೆ ಎದ್ದಾಗ ಅವನು ಕುಳಿತಲ್ಲೆಯೇ ನಿದ್ರೆ ಹೋಗಿದ್ದ. ಅವನನ್ನು ಸರಿಯಾಗಿ ಮಲಗಿಸಿ ಹೊದಿಕೆ ಹೊದಿಸಿ ಹೊರಬಂದೆ. ಬೇಗ ಕೆಲಸ ಎಲ್ಲ ಮುಗಿಸಿ ತಿಂಡಿ ರೆಡಿ ಮಾಡಿಟ್ಟು ಅವನನ್ನು ಎಬ್ಬಿಸಿ ಸ್ನಾನಕ್ಕೆ ಕಳುಹಿಸಿ ಕುಳಿತೆ. ಮನುಷ್ಯ ಸುಮ್ಮನೆ ಕುಳಿತಾಗ ಅನೇಕ ವಿಷಯಗಳು, ಆಲೋಚನೆಗಳು, ನೆನಪುಗಳು ಕಾಡುತ್ತವೆ ಎಂದು ಎಲ್ಲೋ ಕೇಳಿದ್ದೆ. ನನಗೂ ಈ ನಡುವೆ ತುಂಬಾ ವಿಷಯಗಳು ನೆನಪಾಗುತ್ತವೆ. ಅಂದು ಅಣ್ಣ ಹೊಸ ಬೈಕ್ ತೆಗೆದುಕೊಂಡೆ ಎಂದು ನನಗೆ ಫೋನ್ ಮಾಡಿ ಹೇಳಿದ. ನನಗೂ ಖುಷಿ ಆಯಿತು. ಆದರೆ ಬೈಕ್ ಬದಲು ಸ್ಕೂಟಿ ತಗೊಂಡಿದ್ದಿದ್ರೆ ನಾನು ಕೂಡ ಬಳಸಬಹುದಿತ್ತು ಎಂದೇ ಮುಖ ಸಪ್ಪಗೆ ಮಾಡಿ. ಅಯ್ಯೋ ನನ್ ಮುದ್ದು, ಇದನ್ನೇ ಬಳಸು, ಯಾರ್ ಬೇಡ ಅಂದಿದ್ದು ಎಂದ. ಹೋಗು, ತಮಾಷೆ ಮಾಡ್ತೀಯಾ? ನಾನಿರೋ ಹೈಟು ವೈಟ್ಗೆ ಸ್ಕೂಟಿ ಓಡಿಸೋದೇ ಹೆಚ್ಚು, ಇನ್ನು ಈ ದೊಡ್ಡ ಗೇರ್ ಗಾಡಿ ನನ್ನಿಂದ ಓಡ್ಸೋಕ್ಕಾಗತ್ತಾ? ಹೋಗ್ಲಿ ಬಿಡು, ನನ್ ಗಾಡಿ ತಗೊಂಡು ಎಲ್ಲಿಗೆ ಹೋಗ್ಬೇಕಿತ್ತು? ನಾನೆಲ್ಲಿ ಹೋಗ್ಬೇಕು ಅಂದ್ರೂ ನೀನೇ ಕರೆದುಕೊಂಡು ಹೋಗ್ತೀಯಲ್ಲ. ಸರಿ, ಬೇಗ ಮನೆಗೆ ಬಾ ಅಣ್ಣ, ಸಿಹಿ ಮಾಡಿರ್ತೀನಿ ಎಂದು ಫೋನ್ ಇಟ್ಟೆ. ಒಂದು ದಿನ ನಾವು ಆಚೆ ಹೋಗಿದ್ದಾಗ ನಾನೇ ಅಣ್ಣ ನಾನು ಬೈಕ್ ಓಡಿಸ್ತೀನಿ ಕೊಡೋ ಎಂದೆ. ಬಹಳ ದಿನ ಅವನೇ ಓಡಿಸು ಎಂದಾಗ ನಾನು ಹೆದರಿದ್ದವಳು ಅಂದು ನಾನಾಗಿಯೇ ಕೇಳಿದ್ದು ಖುಷಿಯಾಗಿ ಬೈಕ್ ಕೊಟ್ಟ.
ಮೊದಲ ಸಲ ಬೈಕ್ ಓಡಿಸಿದ್ದು. ನನಗೆ ಅವನೇ ಧೈರ್ಯ, ಅವನೇ ಬಲ, ಅವನೇ ಸರ್ವಸ್ವ. ಅಣ್ಣ, ನನ್ನ ಕ್ಷಮಿಸಿಬಿಡು. ನಿನ್ನ ಜೊತೆ ಕೊನೆಯವರೆಗೂ ನಾನು ಇರೋಕ್ಕೆ ಆಗಲ್ಲ. ಮಧ್ಯದಲ್ಲಿ ನಿನ್ನ ಬಿಟ್ಟು ಹೋಗ್ತೀನಿ. ನಿನ್ನ ಮಾತ್ರ ಅಲ್ಲ ಕಣೋ, ಈ ಪ್ರಪಂಚವನ್ನೇ ಬಿಟ್ಟು ಹೋಗ್ತೀನಿ. ಜೋರಾಗಿ ಕಿರಿಚಿ ಅಳಬೇಕೆನಿಸಿತು. ಹೇ ದೇವರೇ, ನಿಂಗೆ ಯಾಕೆಷ್ಟು ಹೊಟ್ಟೆ ಕಿಚ್ಚು? ಯಾಕೆ ನನ್ನ ಅಣ್ಣನಿಂದ ನನ್ನ ದೂರ ಮಾಡೋಕೆ ನೋಡ್ತಿದೀಯಾ? ಅವನ ಜೊತೆ ನಾನು ಇನ್ನೂ ತುಂಬ ಕಾಲ ಇರಬೇಕು. ಪ್ಲೀಸ್ ನನ್ನ ಅವನ ಜೊತೆ ಇರೋಕೆ ಬಿಡು. ನನ್ನ ಅಳು ಅವನಿಗೆ ತಿಳಿಯಬಾರದು ಎಂದು ಮುಖ ಒರೆಸಿಕೊಂಡು ಈರುಳ್ಳಿ ಹಚ್ಚುತ್ತಾ ಕೂತೆ. ಅಯ್ಯೋ, ಈ ಹುಡುಗಿ ನನ್ನನ್ನೇ ಅಳಿಸ್ತಾ ಇದ್ದಾಳೆ. ಏನಾಗಿದೆ ಇವಳಿಗೆ? ಅದೇಕೋ ನನ್ನನ್ನೇ ಸಾನ್ವಿ ಸ್ಥಾನದಲ್ಲಿ ಊಹಿಸಿಕೊಂಡು ಬಿಟ್ಟೆ. ಅದೇ ಯೋಚನೆಯಲ್ಲಿ ನಾನು ಅಂದು ಊಟ ಕೂಡ ಮಾಡದೆ ನಿದ್ರೆ ಮಾಡಿದೆ. ಇಷ್ಟಕ್ಕೂ ಸಾನ್ವಿಗೆ ಏನಾಗಿದೆ? ಎಲ್ಲರನ್ನೂ ಬಿಟ್ಟು ಹೋಗ್ತೀನಿ ಎಂದು ಯಾಕೆ ಕೊರಗುತ್ತಿದ್ದಾಳೆ? ಅವರ ಅಪ್ಪ ಯಾಕೆ ಆತ್ಮಹತ್ಯೆ ಮಾಡಿಕೊಂಡರು? ಒಂದು ವೇಳೆ ಸಾನ್ವಿ ಎಲ್ಲರನ್ನೂ ಬಿಟ್ಟು ಹೋಗುವ ವಿಷಯ ಅವರ ಅಣ್ಣನಿಗೆ ಗೊತ್ತಾದರೆ ಅವನು ಯಾವ ರೀತಿ ರಿಯಾಕ್ಟ್ ಆಗುತ್ತಾನೆ? ಅಂಜನಾ ಈ ಡೈರಿಯನ್ನು ಅವರಿಗೆ ತಲುಪಿಸುತ್ತಾಳಾ? ಕಾಯ್ದು ನಿರೀಕ್ಷಿಸಿ. ಭಾಗ ಎರಡು ಮುಂದುವರಿಯುತ್ತದೆ. ಭಾಗ ಎರಡರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.